ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ಮೊನ್ನೆ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ರೈತರ ಒಂದು ಭೂ ಸ್ವಾಧೀನ ಒಂದು ಹಿಂಪಡೆದಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ರೈತರ ಒಂದು 3 ವರ್ಷದ ಹೋರಾಟದ ಫಲವಾಗಿ ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಭೂಸ್ವಾಧೀನ ನಿರ್ಧಾರವನ್ನು ಕೈ ಬಿಟ್ಟಿರೋದು ನಿಜಕ್ಕೂ ತುಂಬ ಸಂತೋಷಕರಾದ ವಿಚಾರ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ ಮಾನ್ಯ ಸಿದ್ದರಾಮಯ್ಯರವರಿಗೆ. ದೇವನಹಳ್ಳಿ, ಬೆಂಗಳೂರು ದೇವನಹಳ್ಳಿ, ಚನ್ನರಾಯಪಟ್ಟಣ ಸುತ್ತಮುತ್ತ ಸುಮಾರು 13 ಗ್ರಾಮದ 1777 ಎಕರೆ ಒಂದು ಜಮೀನನ್ನು ಭೂಸ್ವಾಧೀನಕ್ಕೆ ನಿರ್ಧಾರ ಮಾಡಿದರು. ಆ ಒಂದು ನಿರ್ಧಾರವನ್ನು ಕೈ ಬಿಟ್ಟಿರೋದು ರೈತರ ಮುಖದಲ್ಲಿ ಒಂದು ಮಂದಹಾಸ ಮೂಡಿದೆ. ರೈತರ ಬಗ್ಗೆ ಕಾಳಜಿ ವಹಿಸಿದ ರೈತ ರಾಮಯ್ಯ ರವರಿಗೆ ಶುಭವಾಗಲಿ. ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ಸರ್, ಹಾಗಾಗಿ ಈಗ ರೈತರ ಒಂದು ಈ ಭೂ ಸ್ವಾಧೀನದ ಒಂದು ನಿರ್ಧಾರವನ್ನು ವಾಪಸ್ ಪಡ್ಕೊಂಡಿದ್ದಾರೆ. ಹಾಗಾಗಿ ರೈತರಿಗೆ ಭಾಳಷ್ಟು ಒಂದು ನೆಮ್ಮದಿ, ಖುಷಿ, ಸಂತೋಷ ಎಲ್ಲ ಸಿಕ್ಕಿದೆ.
ಹೌದು ಹೌದು, ಅವ್ರಿಗೆ ಬಹಳ ಖುಷಿ ತಂದಿದೆ ಈಗ. ಯಾಕಂದ್ರೆ ಅವರು 3 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ.
ಹಾಂ ಹಾಂ
ಹಾಗಾಗಿ ಈಗ ಈ ನಿರ್ಧಾರವನ್ನು ಕೈ ಬಿಡೋ ಮೂಲಕ ಮಾನ್ಯ ಸಿದ್ದರಾಮಯ್ಯರವರು ಒಂದು ವೇಳೆ ರೈತರೇ ಭೂಮಿಯನ್ನು ಕೊಟ್ಟಲ್ಲಿ ನಾವು ಸ್ವೀಕಾರ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಎಷ್ಟು ಎಕರೆ ಇದೆ ಇದು?
ಅದು 1777 ಎಕರೆ ಭೂ ಸ್ವಾಧೀನಕ್ಕೆ ನಿರ್ಧಾರ ತಗೊಂಡಿದ್ರು.
ಹಾಂ,
1777 ಎಕರೆ ಭೂ ಸ್ವಾಧೀನ ನಿರ್ಧಾರವನ್ನು ಕೈ ಬಿಟ್ಟಿದ್ದಾರೆ ಸಿದ್ದರಾಮಯ್ಯವರು.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದ, ತಮ್ಮ ಕೂಡ ಧನ್ಯವಾದ.